Guys, ಇವತ್ತಿನ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಬಂದರು, ಏನು ಹೇಳಿದ್ರು, ಹಾಗೆ ಕಾರ್ತಿಕ್ ಅವರಿಗೂ ಕೂಡ ಒಂದು ಕ್ಲಾಸ್ ತಗೊಂಡಿದ್ರು. ಯಾವ ಕ್ಲಾಸ್ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಯಾರು ಹೊಸಬರಾಗಿ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಕಿಚ್ಚ ಸುದೀಪ್ ಅವರು ವೇದಿಕೆಗೆ ಬಂದ ತಕ್ಷಣ ಒಂದು ಮಾತು ಹೇಳ್ತಾರೆ, ಬಂದವರೆಯ for the first time Bigg Boss ಮೇಲೆ ಒಂದು ಅಪವಾದ ಬಂದಿದೆ ಅಂತ ಹೇಳ್ಕೊಂಡು, ಇಡೀ ವಾರ ಟಾಸ್ಕ್ ಆಡಿಸಿ ಹೆಚ್ಚು ಪಾಯಿಂಟ್ಸ್ ಬಂದರೂ ಕೂಡ ಆ ವ್ಯಕ್ತಿನ, ಅಂದರೆ ಆ ಸ್ಪರ್ಧಿನ ಫಿನಾಲೆಗೆ ಟಿಕೆಟನ್ನು ಕೊಡಲಿಲ್ಲ ಅಂತ ಹೇಳ್ಕೊಂಡು, ಹಾಗಾದ್ರೆ ಏನಾಯಿತು, ತಪ್ಪಾಗಿದ್ದೆಲ್ಲಿ ಅಂತ ಹೇಳ್ತಾರೆ. ಬಿಗ್ ಬಾಸ್ನವರು ಟಾಸ್ಕ್ ಕೊಡೋ ಮುಂಚೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು, ವಾರದ ಇಡೀ ಹೆಚ್ಚು ಅಂಕ ಗಳಿಸಿದವರ ಪೈಕಿ ಅಂತ ಹೇಳಿ ಮೆನ್ಷನ್ ಮಾಡಿದ್ರು. ಸೊ ಗಾಯ್ಸ್, ಅದು ನಾವು ತಿಳ್ಕೊಳ್ಳಿಲ್ವೋ ಅಥವಾ ಏನಂತ ಹೇಳಿ ಗೊತ್ತಾಗಿಲ್ಲ. ಅಂದರೆ ನಾವು ತಿಳ್ಕೊಳ್ಳೋದ್ರೆಲ್ಲ ತಪ್ಪು, ಸ್ವಲ್ಪ ಎಡವಿದ್ರು ಅಂತ ಹೇಳಿ ನನ್ಗನ್ಸುತ್ತೆ. ಯಾಕಂತ ಹೇಳಿದ್ರೆ ಅವರು ಹೆಚ್ಚು ಅಂಕ ಗಳಿಸಿದವರ ಪೈಕಿ ಫಿನಾಲೆ ಟಿಕೆಟನ್ನು ನೀಡ್ತಾರಂತ ಹೇಳಿ ಹೇಳಿದ್ರು. ಸೊ ಅದೇ ಕಿಚ್ಚ ಸುದೀಪಣ್ಣ ಅವರು ಕೂಡ ಕ್ಲಿಯರ್ ಮಾಡಿದ್ದಾರೆ. ಇದು ಇನ್ನೊಂದ್ಸಲ ಪ್ಲೇ ಮಾಡು ಕೂಡ ಹೇಳಿದ್ದಾರೆ. ಸೊ ಇದು ಒಂದು ವಿಷಯ ಆಯಿತು. ಇನ್ನು ಏನಪ್ಪಾ ಅಂತಂದರೆ, ಟಾಸ್ಕ್ ಕೊಟ್ಟಿದ್ದು ಓಕೆ, ಎಲ್ಲ ಓಕೆ, ಬಟ್ ಒಂದು ಬೇರೆ ಟಾಸ್ಕ್ಗಳ ಮುಖಾಂತರ ಆದರೂ ಕೊನೆಯಲ್ಲಿ ಆಟ ಆಡಿಸ್ಬೋದಾಗಿತ್ತು. ಆದರೆ ಅವರು ಟಿಕೆಟನ್ನು ಫೈನಲ್ ಇದು ಮಾಡಬೇಕಾದ್ರೆ ಅವರು ವೋಟಿಂಗ್ ಮಾಡಿದ್ದು ಯಾಕೋ ನನಗೆ ಸರಿ ಅನಿಸಿಲ್ಲ. ಗೈಸ್, ನಿಮ್ಗೇನು ಅನ್ನಿಸ್ತು? ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಕಾರ್ತಿಕ್ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂಡ್ರು. ಅಂದರೆ ಇದು ಹೋದ ವಾರದ ಆಗಿದ್ದಂಥ ಕತೆ. ಅಂದರೆ ಅದು ಶನಿ ಅಂತ ಹೇಳಿ ಯಾರನ್ನ ಕರೆದಿದ್ರು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ವರ್ತೂರ್ ಅವರಿಗೆ ಒಂದು ಕ್ವಶನ್ ಕೇಳ್ತಾರೆ, ನೀವು ಕಾರ್ತಿಕ್ ಅವರೊಂದಿಗೆ ನಾಮಿನೇಟ್ ಮಾಡುವಾಗ ಯಾವ ರೀಸನ್ ಕೊಟ್ರಿ, ಅದು ಮನೆಯವರಿಗೆ ಯಾರಿಗೂ ಅರ್ಥ ಆಗಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ವರ್ತೂರ್ ಸಂತೋಷ್ ಅವರು ಹೇಳ್ತಾರೆ, ಅದು ಮೊನ್ನೆ ಅವರು ಶನಿ ಅಂತ ಕೇಳಿದ್ದು, ಅವರೇ ಬಂದು ಕೇಳಿದ್ರು ನನ್ನ ಹತ್ರ, ನಾ ಹೇಳಿದ್ನಾ ಅಂತ ಹೇಳಿ. ಹೌದು ನೀವು ಹೇಳಿದ್ರಿ ಅಂತ ಹೇಳಿ ನಾನು ಹೇಳಿದಾಗ ಕೂಡ ಅವರು ಒಪ್ಕೊಳ್ತಾ ಇಲ್ಲ, ನೀನೇ ಹೇಳಿದ್ದು ಅಂತ ಹೇಳಿ ನನಗೆ ಹೇಳ್ತಾ ಇದ್ರು. ಆ ಒಂದು ಕಾರಣಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಕೊಂಡು ಅವರು ಮಾಡಿದ್ರು ಕೂಡ ಏನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ನಾನು ಹೇಳಿದ್ದೆ ಅಂತ ಹೇಳಿ ಹೇಳ್ತಾರೆ. ಸೊ ಮತ್ತೆ ಕಾರ್ತಿಕ್ ಅವರು ಕೂಡ ನಾನು ಹೇಳಿಲ್ಲ ಅಂತ ಅವರೇ ಹೇಳಿ ಈಗ ನನ್ನ ಮೇಲೆ ಹಾಕ್ತಾರೆ ಅಂತ ಹೇಳಿ ಸುದೀಪ್ ಸರ್ ಹತ್ರ ಹೇಳ್ತಾರೆ. ಹೀಗೆ ನಡೀತಾ ಇರಬೇಕಾದ್ರೆ ವಾದ ಸುದೀಪ್ ಸರ್ ಅವರು ಮಧ್ಯೆ ಹೋಗಿ ಹೇಳ್ತಾರೆ, ನೀವೇ ಹೇಳಿದ್ದು ಕಾರ್ತಿಕ್, ಅದು ನಿಮ್ಮ ಬಾಯಿಂದನೇ ಬಂದಿದ್ದು ಆ ವರ್ಡು ಅಂತ ಹೇಳಿ ಹೇಳ್ತಾರೆ. ಆಗ ಕಾರ್ತಿಕ್ ಅವ್ರಿಗೆ ಗೊತ್ತಾಗತ್ತೆ, ಅವ್ರ ಕಡೆ ಸಾರಿಯನ್ನು ಕೇಳ್ತಾರೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.